18ನೇ ಶತಮಾನದಲ್ಲಿ ಇತಿಹಾಸ ಪ್ರಸಿದ್ಧವಾದ ಸಂಪತ್ ಭರಿತ ಕಿತ್ತೂರು ಸಂಸ್ಥಾನದ ಮೇಲೆ ಧಾರವಾಡ ಕಲೆಕ್ಟರ್ ತ್ಯಾಕರೆ ಕಣ್ಣು ಬಿತ್ತು. ಅವರಿಗೆ ಸಹಕಾರ ಕೊಟ್ಟವರು ಕಿತ್ತೂರು ಸಂಸ್ಥಾನಕ್ಕೆ ಸೇರಿದ ನಯವಂಚಕ ಸ್ವಭಾವದ ಮಲ್ಲಪ್ಪ ಶೆಟ್ಟಿ ಮತ್ತು ವೆಂಕಟರಾವ್. ಅಂತಹ ಕಾಲಘಟ್ಟದಲ್ಲಿ
Thank you, thank you.
ವಿಷಯವೇನೆಂದು ಕೇಳಿ ಮಹಾಮಂತ್ರಿಗಳೇ.
ತಾವು ಬಂದ ವಿಚಾರವನ್ನು ತಾಯಿಯವರಿಗೆ ತಿಳಿಸಿ.
ನಾವು ಇಲ್ಲಿಗೆ ಬಂದದ್ದು ಎರಡು ವಿಷಯಗಳನ್ನು ಡಿಸೈಡ್ ಮಾಡಲಿಕ್ಕೆ.
ಯಾವ ವಿಷಯ?
ಮಂಡೂರು ಒಪ್ಪಂದ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲ ಯಾಕೆ?
ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೇ?
ಹೌದು.
ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪ ಕೊಡಲು ನಾವೇನು ನಿಮ್ಮ ಸಾಮಂತರೇ? ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ ಅಥವಾ ದಾಯಾದಿಗಳೇ? ನೀವೇನು ಕಿತ್ತೂರನ್ನು ಕಟ್ಟಿದವರೇ, ಬೆಳೆಸಿದವರೇ ಅಥವಾ ಕಿತ್ತೂರಿನ ಸುಖ ದುಃಖದಲ್ಲಿ ಭಾಗಿಯಾದವರೇ? ಕಿತ್ತೂರೇನು ನಿಮ್ಮ ತಾತ ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿಯಲ್ಲ, ಇದು ಕನ್ನಡಿಗರ ಆಸ್ತಿ. ಕಡಲಾಚೆಯಿಂದ ವ್ಯಾಪಾರಕ್ಕಾಗಿ ಬಂದ ನಿಮಗೆ ನೆಲೆ ನಿಲ್ಲಲು ಸ್ಥಳಾವಕಾಶ ಕೊಟ್ಟವರು ನಾವು. ಕೊಟ್ಟ ತಪ್ಪಿಗೆ ಸುಂಕ ಕೊಡಬೇಕೆ? ಸುಂಕ? ಶತಶತಮಾನಗಳಿಂದಲೂ ಸ್ವತಂತ್ರ ನಾಡಾಗಿರುವ ಈ ಕಿತ್ತೂರು ಯಾವ ಕಾರಣಕ್ಕೂ ಕಪ್ಪವನ್ನು ಕೊಡುವುದಿಲ್ಲ.
ರಾಣಿ ಸಾಹೇಬ್, ಅಂದು ಕಪ್ಪವನ್ನು ಕೊಡುತ್ತೇನೆ ಎಂದು ಒಪ್ಪಂದವನ್ನು ಮಾಡಿಕೊಂಡವರು ನೀವು. ಇಂದು ಕಪ್ಪವನ್ನು ಕೊಡುವುದಿಲ್ಲ ಎಂದು ಹೇಳುತ್ತೀರಿ. ಇದು ಸರಿಯಲ್ಲ. ನಿಮ್ಮ ಮಗ ಶಿವಲಿಂಗ ರುದ್ರ ಸರ್ಜ ಮಾಡಿಕೊಂಡ ಒಪ್ಪಂದಕ್ಕೆ ಬೆಲೆ ಇಲ್ಲವೇ?
ಖಂಡಿತವಾಗಿಯೂ ಇಲ್ಲ. ಮೋಸದ ಒಪ್ಪಂದಕ್ಕೆ ಕಿತ್ತೂರು ಎಂದಿಗೂ ಅಪ್ಪಣೆ ಕೊಡುವುದಿಲ್ಲ.
ರಾಣಿ ಸಾಹೇಬ್, ಆಲ್ ರೈಟ್, ಆಲ್ ರೈಟ್. ಇನ್ನೊಂದು ವಿಷಯ, ಲಾರ್ಡ್ ಡಾಲ್ ಹೌಸಿ ಕಾಯ್ದೆ ಪ್ರಕಾರ ನಿಮ್ಮ ಜತ್ತು ಪುತ್ರ ರಾಜ್ಯವನ್ನು ಆಳುವಂತಿಲ್ಲ. ಇದು ನಮ್ಮ ಕಂಪನಿ ಸರ್ಕಾರ ಒಪ್ಪುವುದು ಇಲ್ಲ.
ಹೆತ್ಯಾಕರೆ, ನಿನ್ನ ನಾಲಿಗೆಯನ್ನು ಬಿಗಿ ಹಿಡಿದು ಮಾತನಾಡು ಕಪಿಯೇ. ನಮಗೆ ಆಜ್ಞೆ ಮಾಡಲು ಯಾರು ನೀನು? ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ನಮ್ಮ ನಾಡ ಸಿಂಹಾಸನಕ್ಕೆ ದೊರೆಯನ್ನು ನೇಮಿಸಬೇಕಾದವರು ನಾವು, ನೀವಲ್ಲ. ತಿಳಿಯಿತೆ?
ರಾಣಿ ಸಾಹೇಬ್, ನಮ್ಮ ಕಂಪನಿಯ ನೀತಿಯನ್ನು ಧಿಕ್ಕರಿಸುತ್ತಿದ್ದೀರಿ ಮತ್ತು ದಿಕ್ಕು ತಪ್ಪುತ್ತಿದ್ದೀರಿ. ಎಚ್ಚರ!
ಅಚ್ಚಬಾಯ್, ತಾಯಿಯ ಆಸ್ಥಾನಕ್ಕೆ ಬಂದು ಎಚ್ಚರ ಕೊಡುವಷ್ಟು ಸೊಕ್ಕೆ ನಿನಗೆ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರುವುದು ನಮಗ, ನಿಮಗಲ್ಲ.
ರಾಯಣ್ಣ, ನೀನು ಬಾಗಿಲು ಕಾಯುವ ಶಿಪಾಯಿ, ನಿನ್ನ ಜೊತೆ ಮಾತನಾಡಲು ಬಂದಿಲ್ಲ.
ಹೇ, ಸಾಕು ಮಾಡು ನಿನ್ನ ಅವಿವೇಕದ ಮಾತುಗಳನ್ನು. ಇಷ್ಟಕ್ಕೂ ರಾಯಣ್ಣ ಬಾಗಿಲು ಕಾಯುವ ಸಿಪಾಯಿಯಲ್ಲ, ಕಿತ್ತೂರಿನ ಗಿರಿ ನಮ್ಮ ಹೆಮ್ಮೆಯ ಪುತ್ರ. ಕಿತ್ತೂರಿನ ಜನರು ಜೀತಕ್ಕಾಗಿ ದುಡಿಯುವವರಲ್ಲ, ದೇಶಕ್ಕಾಗಿ ದುಡಿಯುವವರು. ಈ ಆಸ್ಥಾನದಲ್ಲಿ ಮಾತನಾಡುವ ಹಕ್ಕು ಪ್ರತಿಯೊಬ್ಬ ಪ್ರಜೆಗಳಿಗೂ ಇದೆ. ಇದನ್ನು ಅರಿತರೆ ನಿನಗೂ ಕ್ಷೇಮ, ಆ ನಿನ್ನ ಕಂಪನಿಗೂ ಕ್ಷೇಮ.
ರಾಣಿ ಸಾಹೇಬ್, ನಿಮ್ಮ ಮಂಡೂರು ಒಪ್ಪಂದದ ಪ್ರಕಾರ ನಮಗೂ ಕಿತ್ತೂರಿನ ಮೇಲೆ ಅಧಿಕಾರ ಉಂಟು.
ಅಧಿಕಾರ ಚಲಾಯಿಸಲು ಕಿತ್ತೂರೇನು ಕಡಲಾಚೆಯ ಕುನ್ನಿಗಳು ಕಟ್ಟಿದ ಸ್ವತ್ತಲ್ಲ, ಇದು ಕನ್ನಡಾಂಬೆಯ ಮಕ್ಕಳ ಸ್ವತ್ತು.
ಚೆನ್ನಮ್ಮ, ನಿಮ್ಮ ಈ ನಿರ್ಧಾರದಿಂದ ಕಿತ್ತೂರಿನಲ್ಲಿ ಪ್ರಾಣಹಾನಿ ಮಾನಹಾನಿ ಎರಡು ಆಗುವುದು ಖಂಡಿತ.
ಏ ಠಾಕರೆ, ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಜ್ಜಿ ನಾಯಿಗೆ ಏನು ಗೊತ್ತೈತೆ? ಇದು ಕೆಚ್ಚದೆಯ ಕಲಿಗಳ ಬೀಡೈತಿ, ಅಂಜಿಕೆ ಹರಿಯದ ನಾಡೈತೆ. ಕಿತ್ತೂರು ಸ್ವಾಭಿಮಾನದ ದೇಶಾಭಿಮಾನದ ಗೂಡೈತೆ. ಇಂತಹ ನಾಡಿಗೆ ನೀನು ಜೀವಭಯ ತೋರಿಸಿರುವಯ. ನಿಮಗೆ ಬದುಕುವ ಆಸೆ ಇದ್ದಂತಿಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ. ಅಪ್ಪಣೆ ಕೊಡಿ ತಾಯಿ, ಕಾಲು ಕೆರೆದು ಜಗಳಕ್ಕೆ ಬರುವ ಈ ಕುತಂತ್ರಿಯ ತಲೆಯನ್ನು ಕತ್ತರಿಸಿ ಹಾಕುತ್ತೇನೆ.
ರಾಯಣ್ಣ, ಸಮಾಧಾನ. ಕನ್ನಡಿಗರ ಹುಟ್ಟುಗುಣವೇ ಸಮಾಧಾನ. ಅದಕ್ಕೆ ನಿನ್ನಿಂದ ಚ್ಯುತಿ ಬರಬಾರ್ದಪ್ಪ.
ಆಗಲಿ ತಾಯಿ.
ಹಿಂಸೆ ಹಿಂಸೆ ರಾಣಿ ಸಾಹೇಬ್, ಇದು ನಮಗೆ ದೊಡ್ಡ ಅವಮಾನ ಆಗಿದೆ.
ಹಾಗಾದರೆ ಇಲ್ಲಿಂದ ಹೊರಟು ಹೋಗಿ, ನಿಮಗೆ ಜೀವದಾನ ಮಾಡಿದ್ದೇನೆ.
ಆಲ್ ರೈಟ್, ಇದರ ಪ್ರತಿಫಲವನ್ನು ಆದಷ್ಟು ಬೇಗ ಕಾಣುತ್ತೀರಿ.
ಕೇಳಿದ್ದೀರಾ ಮಹಾಮಂತ್ರಿಗಳೇ, ವಿನಾಕಾರಣ ನಾವು ಯುದ್ಧ ಮಾಡಬೇಕಾಗಿದೆ. ರಕ್ತಪಾತವಾಗುವುದು ಬೇಡವೆಂದು ನಾವು ಬಯಸಿದರು ಆ ತ್ಯಾಕರೆ ಕಾಲು ಕೆದರಿ ಯುದ್ಧಕ್ಕೆ ಸಿದ್ಧವಾಗುತ್ತಿದ್ದಾನೆ.
ರಾಜ್ಯ ಉಳಿಯಬೇಕಾದರೆ ದಂಡೆತ್ತಿ ಬರುವ ಶತ್ರುಗಳೊಂದಿಗೆ ಹೋರಾಡಿ ರಾಜ್ಯ ರಕ್ಷಣೆ ಮಾಡುವುದು ರಾಜಧರ್ಮ ತಾಯಿ.
ಚೆನ್ನಮ್ಮ, ಕೋಟೆಯ ಬಾಗಿಲು ಮುಚ್ಚಿದ ಮಾತ್ರಕ್ಕೆ ನಾವು ಸುಮ್ಮನೆ ಬಿಡುವುದಿಲ್ಲ. ನಿಮಗೆ 24 ನಿಮಿಷ ಸಮಯಾವಕಾಶವನ್ನು ಕೊಡುತ್ತಿದ್ದೇನೆ.
ನೋಡಿದೆ ತಾಯಿ ಥಾಕರೆ ಹಟ್ಟಹಾಸವನ್ನು, ಅವನಿಗೆ ಸರಿಯಾದ ಪಾಠ ಕಲಿಸಬೇಕು.
ಅವರಿಂದಲೇ ಯುದ್ಧ ಪ್ರಾರಂಭವಾಗಲಿ ಎಂದು ಕಾಯುತ್ತಿದ್ದೇ ವಿನಃ ಬೇರೆ ಕಾರಣವಿಲ್ಲ.
ಚೆನ್ನಮ್ಮ, ನಿಮಗೆ ಕೊಟ್ಟ ಸಮಯಾವಕಾಶ ಇಲ್ಲಿಗೆ ಮುಗಿಯಿತು. ಕ್ಯಾಪ್ಟನ್.
ಮಹಾಮಂತ್ರಿಗಳೇ, ರಣಕಹಳೆಯನ್ನು ಊದಲು ಹೇಳಿ. ಎಲ್ಲೆಲ್ಲಿ ರಣಭೇರಿ ಮೊಳಗಲಿ, ಕೋಟೆಯ ಬಾಳಗಳನ್ನು ತೆಗೆಯಿರಿ.